ಇನ್ನು ಹನ್ನೆರಡು ಜಿಲ್ಲೆಗಳ ಶಾಲಾ ಕಾಲೇಜುಗಳಿಗೆ ರಜೆ ಘೋಷಣೆ ಮಾಡಲಾಗಿದೆ. ನಾವು ತೋರಿಸ್ತಾ ಇದ್ದೀವಿ, ರಾಮನಗರ ಸೇರಿದಂತೆ ಶಿವಮೊಗ್ಗ ಜಿಲ್ಲೆ ತನಕ ಹನ್ನೆರಡು ಜಿಲ್ಲೆಗಳ ಶಾಲಾ ಕಾಲೇಜುಗಳಿಗೆ ರಜೆ. ಮಂಡ್ಯ, ಮೈಸೂರು, ದಕ್ಷಿಣ ಕನ್ನಡ, ಚಿಕ್ಕಮಗಳೂರಿನ ಶಾಲೆಗಳಿಗೆ ರಜೆ ಘೋಷಣೆ ಮಾಡಲಾಗಿದೆ. ಅದೇ ರೀತಿ ಈ ನಾಲ್ಕು ಜಿಲ್ಲೆಗಳಲ್ಲಿ ಅಂಗನವಾಡಿ ಶಾಲೆ, ಪಿ ಯು ಕಾಲೇಜುಗಳಿಗೂ ಕೂಡ ರಜೆ ಘೋಷಣೆ ಮಾಡಲಾಗಿದೆ. ಚಿತ್ರದುರ್ಗ ಜಿಲ್ಲೆಯಲ್ಲಿ ಎಲ್ಲ ಶಾಲೆಗಳಿಗೂ ಕೂಡ ರಜೆ ಘೋಷಣೆ ಆಗಿದೆ. ಬೆಂಗಳೂರು ನಗರದಲ್ಲಿ ಮಾತ್ರ ಶಾಲಾ ಕಾಲೇಜುಗಳಿಗೆ ರಜೆ ಕೊಡಲ್ಲ. ಯಾಕಂದರೆ ಆ ವಾತಾವರಣ ನೋಡ್ತೀವಿ ನಾವು, ಮಕ್ಕಳುಗಳು ಅದರಲ್ಲೇ ಹೋಗ್ತಾ ಇದ್ದಾರೆ. ನಾನು ನಿನ್ನೆ ಕೂಡ ಹೇಳ್ತಾ ಇದ್ದೆ, ಇವತ್ತು ಕೂಡ ಹೇಳ್ತಾ ಇದ್ದೀನಿ, ಪರದಾಡ್ತಾರೆ ಮಕ್ಕಳುಗಳು. ಆ ಮಳೆಯಲ್ಲಿ ಮಕ್ಕಳನ್ನ ಕಳಿಸುವಂಥ ಸಂಗತಿ ಇದೆಯಲ್ಲ, ಅದು ಆ ಬಸ್ಸಿಗೆ ಕಾಯ್ತಾ ನಿಂತ್ಕೊಂಡಿರೋದು ಅಥವಾ ವೆಹಿಕಲಲ್ಲಿ ಹೋಗ್ತಿರೋ, ಎಲ್ಲರೂ ಬಸ್ಸಲ್ಲೇ ಹೋಗ್ತಾರೆ ಅಂತ ಹೇಳೋಕ್ಕಾಗಲ್ಲ, ಎಲ್ಲರೂ ಶಾಲಾ ವಾಹನದಲ್ಲೇ ಹೋಗ್ತಾರೆ ಅಂತ ಹೇಳೋಕ್ಕಾಗಲ್ಲ, ಎಲ್ರಿಗೂ ಆ ಶಕ್ತಿ ಇರಲ್ಲ. ಮಕ್ಕಳುಗಳು ಪರದಾಡ್ತಾ ಇವೆ. ಅದೇನೋ ಗೊತ್ತಿಲ್ಲ, ಈ ಬೆಂಗಳೂರಿನ ಈ ಶಾಲಾ ಕಾಲೇಜುಗಳಿದಾರಲ್ಲ ಇದಾವಲ್ಲ, ಅವಕ್ಕೆ ಈ ರಜೆ ಕೊಡೋ ವಿಚಾರದಲ್ಲಿ ಭಯಂಕರ ಜುಗ್ಗುತನ. ಏನಾದರೂ ಎಡವಟ್ಟುಗಳಾಗಬೇಕು, ಅವ ಮಾತ್ರ ರಜೆ ಕೊಡ್ತಾರೆ. ಸಂಬಂಧಪಟ್ಟಂಥ ನೋಡಬೇಕು. ಏನು ಬೆಂಗಳೂರಿನ ಜನರ ಮನೋಭಾವನೆ ಹೆಂಗಿರುತ್ತೆ ಅಂತಂದರೆ, ಬೆಂಗಳೂರಲ್ಲಿ ಶಾಲಾ ಕಾಲೇಜುಗಳಿಗೆ ಹೋಗುವಂಥ ಪ್ರತಿ ಮಕ್ಕಳು I A S, I P S, medical ಮತ್ತು ಇಂಜಿನಿಯರಿಂಗ್ ಮಾಡ್ತಾರೇನೋ, ಅಷ್ಟರ ಮಟ್ಟಿಗೆ ನಾವು ಒಂದು ಕ್ಲಾಸು ಮಿಸ್ ಮಾಡಲ್ಲ, ಒಂದು ದಿನನೂ ರಜೆ ಕೊಡಲ್ಲ ಅನ್ನುವಂಥ ಒಂದು ಮನೋಭಾವನೆ. ಬಿಡಿ, ಇಂಥ ಕೆಟ್ಟ ಚಳಿ, ಇಂಥ ಮಳೆ, ಇದರ ನಡುವೆ ಮಕ್ಕಳು ಬಂದು ಏನು ಮಾಡ್ತವೆ? ನಾಳೆ ಮಕ್ಕಳುಗಳು ಹೋಲ್ಸೇಲ ಮಲ್ಕೊಂ ಮಲ್ಕೊಂಬಿಡ್ತವೆ. ಯಾರ ಗತಿ ಅವಾಗ? ನಾವು ನೋಡ್ತಾ ಇದ್ದೀವಿ ಎಲ್ಲೆಲ್ಲಿ ಶಾಲಾ ಕಾಲೇಜುಗಳಿಗೆ ರಜೆ ಘೋಷಣೆ ಮಾಡಲಾಗಿದೆ ಅನ್ನುವಂಥದ್ದು. ಮಂಡ್ಯ, ಮೈಸೂರು, ದಕ್ಷಿಣ ಕನ್ನಡ, ಚಿಕ್ಕಮಗಳೂರು, ಚಿತ್ರದುರ್ಗ ಸೇರಿದಂತೆ ಒಟ್ಟು ಹನ್ನೆರಡು ಜಿಲ್ಲೆಗಳಲ್ಲಿ ಶಾಲಾ ಕಾಲೇಜುಗಳಿಗೆ ರಜೆ.